ಕುಡಿತದ ಚಟಕ್ಕೆ ದಾಸನಾಗಿದ್ದ ಅಂತ ಪತಿಗೆ ಪತ್ನಿಯೇ ಕೊಲೆ ಮಾಡಿದ ಘಟನೆ ಹೊಸ ತಿರುವು ಪಡೆದುಕೊಂಡಿದ್ದು, ಕೊಲೆ ಮಾಡಿದ ಪತ್ನಿಗೆ ಅಕ್ರಮ ಸಂಬಂಧ ಪ್ರಶ್ನೆ ಮಾಡಿದ್ದಕ್ಕೆ ಪತಿಯನ್ನ ಕೊಲೆ ಮಾಡಿದ್ದಾಳೆ ಎನ್ನುವ ಆಘಾತಕಾರಿ ವಿಷಯ ಕೊಲೆಯಾದ ಅಮಿತ್ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಎಸ್ ಅಮಿತ್ ಹಾಗೂ ಆಶಾ ಕಳೆದ ಹನ್ನೆರಡು ವರ್ಷಗಳ ಹಿಂದೆಯೇ ಅಕ್ಕನ ಮಗನೊಂದಿಗೆ ಮದುವೆಯಾಗಿದ್ಲು. ರಾಮತೀರ್ಥ ನಗರದಲ್ಲಿ ಅತಿಯಾದ ಕುಡಿತದ ಚಟದಿಂದ ಪತ್ನಿ ಆಶಾಳೆ ಅಮಿತ್ನನ್ನ ಕೊಲೆ ಮಾಡಿದ್ಲು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅಮಿತ್ ಕುಟುಂಬಸ್ಥರು ಬೆಳಗಾವಿಗೆ ಬಂದು ಸ್ಫೋಟಕ ಮಾಹಿತಿ ನೀಡಿದ್ದು, ಅಮಿತ್ ಪತ್ನಿಗೆ ಅಕ್ರಮ ಸಂಬಂಧ ಇತ್ತು, ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಆಶಾ ಅಮಿತ್ನನ್ನ ಕೊಲೆ ಮಾಡಿದ್ದಾಳೆ ಅಂತ ಅಮಿತ್ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಅಮಿತ್ ರಾಯ್ಬಾಗ್ ತನ್ನ ಅಕ್ಕ ಲಕ್ಷ್ಮವ್ವ ಮಗಳು ಆಶಾಳನ್ನ ಮದುವೆಯಾಗಿ ಒಂದು ಹೆಣ್ಣು ಒಂದು ಗಂಡು ಮಗುವಿಗೆ ಜನ್ಮ ನೀಡಿದ್ದ ದಂಪತಿಗಳು ಬೆಳಗಾವಿ ನಗರಕ್ಕೆ ಬಂದು ಸುಂದರವಾದ ಸಂಸಾರವನ್ನ ನಡೆಸ್ತಾ ಇದ್ರು. ಯಾವಾಗ ಆಶಾ ಗಾರ್ಮೆಂಟ್ ಕೆಲಸಕ್ಕೆ ಹೋಗೋದ್ಲೋ ಆವಾಗಿನಿಂದ ಅಮಿತ್ ವಿಪರೀತ ಕುಡಿತ ಮಾಡಲು ಆರಂಭಿಸಿದ್ದ. ಆಶಾಳ ವರ್ತನೆ ಕಂಡು ಅಮಿತ್ ಆಕೆಯ ಮೊಬೈಲ್ ಪರಿಶೀಲನೆ ನಡೆಸಿದಾಗ ಬೇರೆ ವ್ಯಕ್ತಿಯೊಂದಿಗೆ ಸಲಗೆಯಿಂದ ಮೆಸೇಜ್ ಮಾಡಿದ್ದು ಕಂಡು ಅಮಿತ್ ನಿತ್ಯ ಕುಡಿದು ಬಂದು ಆಶಾಳಿಗೆ ಪ್ರಶ್ನೆ ಮಾಡ್ತಾ ಇದ್ದ ಅಂತ ಅಮಿತ್ನ ಕುಟುಂಬಸ್ಥರು ತಿಳಿಸಿದ್ದಾರೆ. ನಿತ್ಯ ಕುಡಿತ ಯಾರು ಮಾಡೋದಿಲ್ಲ, ಸಂಸಾರದಲ್ಲಿ ಬಿರುಕು ಮೂಡೋಕೆ ಆರಂಭಿಸಿದಾಗ ಗಂಡನಾದವನನ್ನ ಸಹಜವಾಗಿ ಕುಡಿತದ ಚಟಕ್ಕೆ ದಾಸನಾಗ್ತಾನೆ. ಆದ್ರೆ ಅಮಿತ್ ಹಾಗೂ ಆಶಾಳ ಜೀವನದಲ್ಲಿ ಆಗಿದ್ದು ಇದೆ. ಇವರಿಬ್ಬರ ನಡುವಿನ ಕಲಹ ವೈಮನಸ್ಸಿಗೆ ಮುಗ್ಧ ಕಂದಮ್ಮಗಳು ಅನಾಥರಾಗಿದ್ದಾವೆ. ಆಶಾಳಿಗೆ ಅನೈತಿಕ ಸಂಬಂಧ ಇತ್ತ ಅನ್ನೋದು ಪೊಲೀಸ್ ತನಿಖೆಯಿಂದಲೇ ತಿಳಿದು ಬರಬೇಕಿದೆ. ಅಮಿತ್ ಹೆಂಡತಿ ಆಶಾಗೆ ಬೇರೆಯವರೊಂದಿಗೆ ಅಕ್ರಮ ಸಂಬಂಧ ಇತ್ತು. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅಮಿತ್ನನ್ನ ಕೊಲೆ ಮಾಡಿದ್ದಾಳೆ. ನನ್ನ ಸಹೋದರ ಕಳೆದೊಂದು ವಾರದ ಹಿಂದೆ ಆಶಾಳ ಬಗ್ಗೆ ಹೇಳಿದ್ದ, ಈಗ ನೋಡಿದ್ರೆ ಕೊಲೆ ಮಾಡಿದ್ದಾಳೆ ಅಂತ ಕೊಲೆಯಾದ ಅಮಿತ್ನ ಸಹೋದರ ಅಭಿಷೇಕ್ ಹೇಳಿದ್ದಾನೆ.
ಇಲ್ಲ ಡ್ರಿಂಕ್ಸ್ ಅಂತ ಎಲ್ಲರೂ ಮಾಡೇ ಮಾಡ್ತಾರ, ಬಟ್ ಆ ರೇಂಜ್ಗೆ ಹೈ ಆಗಿ ಮಾಡ್ತಿರ್ಲಿಲ್ಲ. ಹಿಂಗೆ ಇವ್ರದ ಮನ್ಯಾಗ ಗಲಾಟೆ, ಟೆನ್ಷನ್, ಜಗಳ ಗಿಗಳ ಆಗಿ ಏನಾದ್ರು ಸ್ವಲ್ಪ ಕುಡಿತಿರ್ಬೋದು. ಮದ್ವೆ ಆಗಿ ಒಂದ್ ಹತ್ತು ವರ್ಷ ಆಗಿತ್ತಣ್ಣ. ಫೋನ್ ಮಾಡಿದಾಗೂ ಹೇಳ್ತಿದ್ರಣ್ಣ, ಹಿಂಗ ಹಿಂಗ್ ಜಗಳ ಆಗತ್ತವ, ಟಾರ್ಚರ್ ಆಗತೈತಿ, ಡೈವರ್ಸ್ ಕೊಡೋ ಪ್ಲಾನ್ ಒಳಗದೇನ ಅಂತ ಹೇಳ್ತಿದ್ರ. ಮತ್ತ ಈಗ ರೀಸೆಂಟ್ಲಿ ಒಂದ್ ಹತ್ತು ದಿನ ಆಯ್ತಣ್ಣ ಭೇಟಿಯಾಗಿದ್ದು, ನಾವೆಲ್ಲರೂ ಭೇಟಿಯಾಗಿ ಮಾತಾಡಿದ್ವಿ ಅದ್ರ ಬಗ್ಗೆ. ಅವಾಗೂ ಹೇಳಿದಣ್ಣ, ನಾ ರೂಮ್ ಬಿಟ್ಟೆ, ಆಕಿನ ಬಿಟ್ಟು ಸಪ್ರೇಟ್, ನಾ ಅದು ಫ್ರೆಂಡ್ ಜೊತೆ ಅದೇನಿ, ನಾನು ಸಪ್ರೇಟ್ ಇರತ್ತೇನೆ ಹಂಗೆ ಹೇಳಿದ್ದ ಅಭಿಷೇಕ್ ರಾಯ್ಬಾಗ್.
ನನ್ನ ಸಹೋದರ ಪದೇ ಪದೇ ನನ್ನ ಹೆಂಡತಿ ಕಿರುಕುಳ ಕೊಡ್ತಿದ್ದಾಳೆ, ಆಕೆಗೆ ಬೇರೆಯವರೊಂದಿಗೆ ಅಕ್ರಮ ಸಂಬಂಧ ಇದೆ ಅಂತ ಹೇಳಿದ್ದ. ಆದ್ರೂ ನನ್ನ ಸಹೋದರ ಅಮಿತ್ ಆಕೆಯೊಂದಿಗೆ ಸಂಸಾರ ಮಾಡಿಕೊಂಡು ಹೋಗ್ತಾ ಇದ್ದ. ಆದ್ರೆ ಆತನಿಗೆ ಕೊಲೆ ಮಾಡಿದ್ದಾಳೆ ಅಂತ ಕೊಲೆಯಾದ ಅಮಿತ್ನ ಸಹೋದರಿ ಮಾಲಾಶ್ರೀ ಹೇಳಿದ್ದಾಳೆ.
ಅನೈತಿಕ ಸಂಬಂಧ ಇತ್ರಿ, ಅನೈತಿಕ ಸಂಬಂಧ ಇತ್ರಿ. ಆಕಿ ನಮ್ಮ ಅಣ್ಣಾಗೆಲ್ಲ ಹೋಗ್ ಸಿಕ್ಕಿತ್ರಿ, ಪ್ರೂಫ್ ಸಿಕ್ಕಿತ್ರಿ. ಅದು ಆಕಿ ಹಂಗು ಹಿಂಗು ಮ- ಹೆಚ್ಚ ಮಾಡಾಕತ್ತಳ್ರಿ. ಬುದ್ಧಿ ಮಾತ ಎಲ್ಲಾ ಹೇಳಿದ್ರಿ, ಬುದ್ಧಿ ಮಾತ ಎಲ್ಲಾ ಹೇಳಿದು. ಇವ್ರು ಬಿ ಇವು ಬಿ ಚಲೋ ಅದಾಳು ಅಂತಂದ ಕಬ್ಬೂರ್ ಊರಾಗ ನಿಲ್ಲು ಕೊಡ್ಲಿಲ್ರಿ.
ನಿಲ್ಲು ಗುಡ್ಲಿಲ್ರಿ, ಬೆಳಗಾವ್ ಕರ್ಕೊಂಡ್ ಬಂದಳ್ರಿ. ಕರ್ಕೊಂಡ್ ಬಂದ್ರಿ. ಇಲ್ಲೂ ಸಾರ್ಕೆ ಜಗಳ ನಾ ಬರ್ ಬಂದ್ ಬಂದ್ ಹೋಗಿದೇವ್ರಿ. ಇಲ್ಲಿ ಬಿ ಸಾರ್ಕೆ ಸಾರ್ಕೆ ಇಲ್ಲಿ ಬಂದ್ ಹೋಗಿದೇವ್ರಿ. ಅವ್ನು ಹಂಗು ಹಿಂಗು ಆಕಿ ಊಟದಾಗ ಗುಳಿಗೆ ಹಾಕದಾಳು, ಅದ್ ಮಾಡದಾಳು, ಲೈಟ್ ಬಂದ್ ಮಾಡಿ ಬಡೆ ಸೋಪ್ ಹಾಕತ್ತೆ ಅನ್ನಕಿತ್ರಿ. ಬಡೆ ಸೋಪ್ ಫ್ರಿಜ್ ಮ್ಯಾಗಿಂದ ಇತರ ಮ್ಯಾಗಿಂದ ಏನ್ರ ತಗೊಂಡಂಗ್ ಮಾಡ್ರಿಕಿ, ಏನ್ ಹಾಕಾದಿನ ಏನ್ ಹಾಕಾದಿನ ನಾನು ಹುಡುಗಿ ಸಣ್ಣ ಮಗಳು ಒಂದಿರನ ಚಾಕ್ಲೇಟ್ ಐತಿ ತಗೋರಿ ಅನ್ನಕಿತ್ರಿ. ಚಾಕ್ಲೇಟ್ ಐತೆ ಅಂದ್ ಗುಳಿಗೆನ ಹಾಕಕತ್ತಾರ. ಗುಳಿಗೆ ಬಡೆ ಸೋಪ ಹಾಕಿ ಹಾಕಿ ಅವ್ನ್ ಒಟ್ಟು ಮನ್ಕೊಂಡ್ ಅಂದ್ರ ಕಣ್ಣಾಗ ಪಿಯುಕಿ ಹಾಕೋದ್ರಿ. ಹಂಗ ಯಾಕೆ ಚಾಕು ಚುಚ್ಚೋಡ್ರಿ. ತಲ್ಯಾಗ ಒಣಕಿಲೆ ಬಿ ಹಾಕಿರಿ ನಾವು, ಒಣಕಿಲೆ ಬಿ ಹಾಕಿರ್ರಿ. ಹೇಳ್ತಿದ್ರಿ ನನಗೆಲ್ಲ ಫೋನ್ ಹಚ್ಚಿರಿ, ಎಲ್ಲ ಹಿಂಗೆ ಹಿಂಗೆ ಮಾಡದಾರ ಬಾ ಅನ್ನೋದಕ್ಕೆ ಬರ್ತೇನ್ರಿ. ಬಂದೆಲ್ಲ ಬುದ್ಧಿ ಮಾತಾಗಿರ್ರಿ, ನನಗೆ ಕರ್ಕೊಂಡ್ ಹೋಗ್ತೀರಿ, ನನ್ನ ಕರ್ಕೊಂಡ್ ಬಾ ನಾನು ಬರ್ತಾನ ನಡೀತಂದ ನಾವ್ರಿ ಕೆಲಸದಾವು ಬರ್ತಾನ ನಡ್ಯಾನವ್ರಿ, ಬರ್ತಾನ ನಡಿ ಕೆಲಸದಾವ ನಾವ್ರಿ. ಮತ್ತ ಬರ್ತೆ ಈಗ ಬರ್ತಿ ಆಗ ಬರ್ತಿ. ಮೊನ್ನೆ ಬುಧವಾರ ಮಂಗಳವಾರ ದಿವಸ ಮಾತಾ ಬುಧವಾರ ದಿವಸ ಬೆಳಿಗ್ಗೆ ಮಾತಾಡಿದೇನೆ ಫೋನ್ದಾಗ. ಬುಧವಾರ ದಿವಸ ಬೆಳಿಗ್ಗೆ ಬರ್ತಾನಂದ್ರು ಊರಿಗೆ. ಬುಧವಾರ ದಿವಸ ಬೆಳಿಗ್ಗೆ ಬರ್ರಿ ಬರ್ರಿ ಅಂತಂದು ಅಂದೇನ್ರಿ. ಆ ನಂತರ ಜಾತ್ರೆ ಆಗಿದ್ದೇನ್ರಿ. ಫೋನ್ ಸ್ವಿಚ್ ಆಫ್ ಆತ್ರಿ. ಫೋನ್ ಸ್ವಿಚ್ ಆಫ್ ಆತ್ರ ನಿನ್ನೆ ಹನ್ನೊಂದು ಗಂಟೆಗೆ ಬಂದೇವ್ರಿ ಜಾತ್ರೆ. ನಿನ್ನೆ ಹನ್ನೊಂದು ಗಂಟೆಗೆ ಜಾತ್ರೆಯಿಂದ ಬಂದೇವ್ರಿ. ಬರೋದಕ್ಕ ಇದು ನಾಲ್ಕು ನಾಲ್ಕೂವರೆಗೆ ಸುದ್ದಿ ಗೊತ್ತಾತ್ರಿ.
Vinod Kolkar, K N N Kannada news, Belagavi.